ನಮಸ್ತೆ ಪ್ರಿಯ ವೀಕ್ಷಕರೇ, ನರಮುಖ ಗಣಪತಿಯ ಈ ದೇಗುಲದಲ್ಲಿದೆ ಪಿತೃದೋಷಕ್ಕಿದೆ ಪರಿಹಾರ. ಪ್ರತಿ ಶುಭ ಕಾರ್ಯದ ಮೊದಲು ಪೂಜೆ ಗಣೇಶನಿಗೆ ಸಲ್ಲಬೇಕು. ಗಣೇಶನು ಶಿವನ ಹಾಗೂ ಪಾರ್ವತಿಯ ಮುದ್ದಿನ ಮಗ. ಗಣೇಶನಿಗೆ ಸುಮುಖ, ಏಕದಂತ, ಕಪಿಲ, ಗಜಕರ್ಣ, ಲಂಬೋದರ, ವಿಕಟ, ವಿನಾಯಕ, ಧೂಮ್ರಕೇತು, ಗಣಾಧ್ಯಕ್ಷ, ಬಾಲಚಂದ್ರ ಹಾಗೂ ಗಜಾನನ ಹೀಗೆ ಹಲವಾರು ಹೆಸರುಗಳಿಂದ ನಾವು ಆತನನ್ನು ಸಂಬೋಧಿಸುತ್ತೇವೆ. ಸಾಮಾನ್ಯವಾಗಿ ವಿನಾಯಕ ಅಂದ ತಕ್ಷಣ ನಮಗೆ ತಕ್ಷಣ ನೆನಪಾಗೋದು ಡೊಳ್ಳು ಹೊಟ್ಟೆ ಹಾಗೂ ಆತನ ಸೊಂಡಿಲು. ಆದರೆ ನೀವೆಲ್ಲಿಯಾದರೂ ಮಾನವರಂತೆ ತಲೆಯನ್ನು ಹೊಂದಿರುವ ಗಣೇಶನನ್ನು ಕಂಡಿದ್ದೀರಾ? ಹೌದು, ತಮಿಳುನಾಡಿನಲ್ಲಿ ಅಂತಹದೇ ಒಂದು ದೇವಾಲಯವಿದೆ. ಅಲ್ಲಿ ನರಮುಖ ಗಣಪನನ್ನು ಆರಾಧನೆ ಮಾಡಲಾಗುತ್ತದೆ. ಹಾಗಾದರೆ ಆ ದೇವಾಲಯದ ಹಿನ್ನೆಲೆ ಏನು? ಇಲ್ಲಿ ಪಿತೃದೋಷ ಪರಿಹಾರವಾಗುತ್ತಾ? ಮಾನವರಂತೆ ತಲೆಯನ್ನು ಹೊಂದಿರುವ ವಿನಾಯಕ ಹಿಂದಿರುವ ಸ್ವಾರಸ್ಯದ ಸಂಗತಿ ಏನು ಎಂಬುದರ ಬಗ್ಗೆ ತಿಳಿಸಿಕೊಡ್ತೀವಿ. ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿ ನೋಡಿ. ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ತಮಿಳುನಾಡಿನಲ್ಲಿ ಸಿಗುತ್ತೆ ನರಮುಖ ಗಣಪನ ದರ್ಶನ. ತಮಿಳುನಾಡಿನ ತಿಲತರ್ಪಣಪುರಿಯ ಮುಕ್ತೀಶ್ವರ ದೇವಾಲಯದ ಹತ್ತಿರದಲ್ಲಿ ಆದಿವಿನಾಯಕನ ದೇವಾಲಯವನ್ನು ಕಾಣಬಹುದು. ಇಲ್ಲಿ ಏಕದಂತ ನೆಲೆಯಾಗಿದ್ದು ಈ ದೇವಾಲಯ ನಿಜಕ್ಕೂ ನಮ್ಮಲ್ಲಿ ಅಚ್ಚರಿ ಮೂಡಿಸುತ್ತದೆ. ಯಾಕಂದರೆ ಇಲ್ಲಿ ನೀವು ಮಾನವರಂತೆಯೇ ತಲೆ ಇರುವ ಗಣೇಶನನ್ನು ಕಾಣಬಹುದು. ಇಲ್ಲಿನ ವಿನಾಯಕ ಮನುಷ್ಯರಂತೆ ತಲೆ ಹೊಂದಿರೋದ್ರಿಂದ ಈತನನ್ನು ನರಮುಖ ಗಣಪ ಎಂದು ಕರೆಯಲಾಗುತ್ತೆ. ಮಾನವ ರೂಪಿಯಾಗಿರೋ ಗಣಪನನ್ನೇ ಇಲ್ಲಿ ಭಕ್ತಿಯಿಂದ ಪೂಜಿಸಲಾಗುತ್ತದೆ. ಇದೇ ಜಾಗದಲ್ಲಿ ದಶರಥನ ಆತ್ಮಕ್ಕೆ ಮುಕ್ತಿ. ಪುರಾಣಗಳ ಪ್ರಕಾರ ಒಂದು ಬಾರಿ ಶ್ರೀರಾಮನು ತನ್ನ ತಂದೆಯಾದ ದಶರಥನ ಅಂತಿಮ ಕಾರ್ಯಗಳನ್ನು ಮಾಡಿರುತ್ತಾನೆ. ತಂದೆಯ ಪಿಂಡವನ್ನು ಮುಂದೆ ಇಟ್ಟು ಭಕ್ತಿಯಿಂದ ಆತನ ಮೋಕ್ಷಕ್ಕಾಗಿ ಬೇಡಿಕೊಳ್ಳುತ್ತಿರುತ್ತಾನೆ. ಈ ವೇಳೆ ಆ ಪಿಂಡಗಳು ಹುಳುವಾಗಿ ಮಾರ್ಪಾಡಾಗುತ್ತದೆ. ಶ್ರೀರಾಮ ಎಷ್ಟೇ ಬಾರಿ ಭಕ್ತಿಯಿಂದ ಬೇಡಿಕೊಂಡರೂ ಕೂಡ ಪಿಂಡಗಳು ಮತ್ತೆ ಮತ್ತೆ ಹುಳುವಿನ ರೂಪಕ್ಕೆ ತಿರುಗುತ್ತಿತ್ತು. ಲಿಂಗಗಳಾಗಿ ಬದಲಾದ ಪಿಂಡಗಳು. ಈ ವೇಳೆ ಶ್ರೀರಾಮ ಶಿವನ ಮೊರೆ ಹೋಗುತ್ತಾನೆ. ಆಗ ಶಿವ ಮಂತರವನ ಅಂದರೆ ಈಗಿನ ಮುಕ್ತೀಶ್ವರಕ್ಕೆ ತೆರಳಿ ಅಲ್ಲಿ ಪೂಜೆಯನ್ನು ಸಲ್ಲಿಸುವಂತೆ ಸಲಹೆ ನೀಡುತ್ತಾನೆ. ಆಗ ಮಾತ್ರ ದಶರಥನ ಆತ್ಮಕ್ಕೆ ಶಾಂತಿ ಸಿಗುತ್ತೆ ಎಂಬ ಸತ್ಯವು ತಿಳಿಸುತ್ತಾನೆ. ನಂತರ ಶಿವನ ಮಾತಿನಂತೆ ಶ್ರೀರಾಮ ಇಲ್ಲಿಗೆ ಬಂದು ಪೂಜೆ ಸಲ್ಲಿಸಿದಾಗ ಆ ನಾಲ್ಕು ಪಿಂಡಗಳು ನಾಲ್ಕು ಲಿಂಗಗಳಾಗಿ ಬದಲಾಗುತ್ತದೆ. ನಂತರ ಈ ಲಿಂಗಗಳನ್ನು ಮುಕ್ತೀಶ್ವರ ದೇವಾಲಯದಲ್ಲಿ ಪ್ರತಿಷ್ಠಾಪನೆ ಮಾಡಲಾಗುತ್ತದೆ.
ಹೌದು, ಇಂದಿಗೂ ಕೂಡ ಭಕ್ತರು ಈ ಜಾಗಕ್ಕೆ ಭೇಟಿ ಕೊಟ್ಟು ಪಿತೃದೋಷಕ್ಕೆ ಪರಿಹಾರ ಕಂಡುಕೊಳ್ಳುತ್ತಾರೆ. ತಿಲತರ್ಪಣಪುರಿಯು ತಿಲ ಹಾಗೂ ತರ್ಪಣ ಎಂಬ ಹೆಸರಿನಿಂದ ಈ ಹೆಸರು ಬಂದಿದೆ. ಇಲ್ಲಿ ಪಿತೃತರ್ಪಣ ಸಲ್ಲಿಸಿದರೆ ಮೋಕ್ಷ ಲಭಿಸುತ್ತದೆ. ಹಿಂದೂಗಳ ಧರ್ಮಗ್ರಂಥಗಳಲ್ಲಿ ಉಲ್ಲೇಖವಾಗಿರುವಂತೆ ಏಳು ಸ್ಥಳಗಳು ಪಿತೃಗಳಿಗೆ ತರ್ಪಣ ಸಲ್ಲಿಸಲು ಯೋಗ್ಯವೆಂದು ನಂಬಲಾಗಿದೆ. ಅವುಗಳಲ್ಲಿ ಕಾಶಿ, ರಾಮೇಶ್ವರ, ಶ್ರೀವಂಚಿಯಂ, ಗಯಾ, ತ್ರಿವೇಣಿ ಸಂಗಮ ಹಾಗೂ ತಿಲತರ್ಪಣಪುರಿ. ಹೌದು, ತಿಲತರ್ಪಣಪುರಿ ದೇವಾಲಯವನ್ನು ಕಾಶಿ ರಾಮೇಶ್ವರಕ್ಕೆ ಸಮನಾದ ಪವಿತ್ರ ದೇವಾಲಯ ಎಂಬ ನಂಬಿಕೆ ಕೂಡ ಇದೆ. ಅಮಾವಾಸ್ಯೆಯ ದಿನ ಇಲ್ಲಿ ತರ್ಪಣ ಸಲ್ಲಿಸುವುದರಿಂದ ಮುಕ್ತಿ ದೊರೆಯುತ್ತದೆಯಂತೆ. ಇನ್ನು ವಿಸ್ತಾರವಾದ ಈ ಜಾಗದಲ್ಲಿ ಮುಖ್ಯ ದೇವಾಲಯದ ಹೊರಗಡೆ ಆದಿವಿನಾಯಕನ ದೇಗುಲವನ್ನು ಕಾಣಬಹುದು. ಆದಿವಿನಾಯಕ ದೇವಾಲಯದ ವಿಶೇಷತೆಗಳು: ಈ ದೇವಾಲಯದಲ್ಲಿ ಐದು ಅಡಿ ಎತ್ತರದ ಗಣೇಶನ ವಿಗ್ರಹವನ್ನು ನೀವು ಕಾಣಬಹುದಾಗಿದೆ. ಇನ್ನು ವಿನಾಯಕನ ಸೊಂಟದ ಸುತ್ತಲೂ ನಾಗಾಭರಣವನ್ನು ಹಾಕಲಾಗಿದೆ. ಈ ದೇವಾಲಯದ ಪೂರ್ವದಲ್ಲಿ ನೀವು ನಾಗನಂದಿಯನ್ನು ಕಾಣಬಹುದು. ಸಾಮಾನ್ಯವಾಗಿ ಶಿವನ ದೇವಾಲಯಗಳಲ್ಲಿ ನೀವು ನಂದಿಯ ವಿಗ್ರಹವನ್ನು ನೋಡುತ್ತೀರಿ. ಆದರೆ ವಿಶೇಷ ಅಂದರೆ ಆದಿವಿನಾಯಕನ ದೇವಾಲಯದಲ್ಲಿ ಈ ವಿಗ್ರಹ ನಮಗೆ ಕಾಣಸಿಗುತ್ತದೆ. ಒಂದೊಂದು ವಸ್ತು ಒಂದೊಂದು ಕತೆ ಹೇಳುತ್ತದೆ. ಈ ದೇವಾಲಯದ ಒಳ ಹೋದಂತೆ ಇಲ್ಲಿರುವ ಆದಿಗಣೇಶನ ಮೂರ್ತಿ ನಮ್ಮಲ್ಲಿ ಪೂಜ್ಯ ಭಾವವನ್ನು ಮೂಡಿಸುತ್ತದೆ. ಈತನ ಕೈಯಲ್ಲಿರುವ ಕೊಡಲಿಯು ಆಸೆಯನ್ನ ನಾಶ ಮಾಡುತ್ತೆ ಎಂದು ನಂಬಲಾಗಿದೆ. ಈ ವಿಗ್ರಹದ ಮೇಲಿರುವ ಹಗ್ಗಗಳು ಜನರ ಸಂಕಷ್ಟಗಳನ್ನು ಪರಿಹರಿಸುವ ಸಂಕೇತವಾಗಿದೆ. ಮೋದಕವು ಆಧ್ಯಾತ್ಮಿಕ ಜೀವನದಲ್ಲಿರುವ ಸಂತೋಷವನ್ನು ಸೂಚಿಸಿದ್ರೆ, ಕಮಲದ ಹೂ ಸ್ವಯಂ ಸಾಕ್ಷಾತ್ಕಾರವನ್ನು ಸೂಚಿಸುವ ಸಂಕೇತವಾಗಿದೆ. ಗಣೇಶನ ಹೊಟ್ಟೆಯು ಭಕ್ತರು ಕೊಟ್ಟ ತಿನಿಸುಗಳನ್ನು ತಿಂದು ಅರಗಿಸಿಕೊಳ್ಳುವ ಶಕ್ತಿ ಇದೆ ಎಂಬುದನ್ನು ಸೂಚಿಸುತ್ತದೆ. ಇನ್ನು ಕೊನೆಯದಾಗಿ ಗಣಪತಿಯ ಮುಂದಿರುವ ಇಲಿಯು ಮನುಷ್ಯರು ಆಸೆಗಳ ಮೇಲೆ ಹಿಡಿತವನ್ನು ಸಾಧಿಸಬೇಕು ಎಂಬುದನ್ನು ತೋರಿಸುತ್ತದೆ. ವಿನಾಯಕನ ಹೊರತಾಗಿ ಈ ದೇವಾಲಯದಲ್ಲಿ ಆದಿಶಂಕರ, ಋಷಿ ವೇದವ್ಯಾಸ, ಗಾಯತ್ರಿ ದೇವಿ, ಸದಾಶಿವ, ಬ್ರಹ್ಮೇಂದ್ರ, ಸಂತಪತಿನಾಥನ ವಿಗ್ರಹಗಳು ದೇವಾಲಯದ ಒಳಗಿದೆ. ಪ್ರತಿ ಗುರುವಾರ ಆದಿವಿನಾಯಕನಿಗೆ ಇಲ್ಲಿ ವಿಶೇಷ ಪೂಜೆ ಸಲ್ಲಿಸಲಾಗುತ್ತದೆ. ಗಣಪನಿಗೆ ಮೊದಲ ಪೂಜೆ. ಪ್ರತಿಯೊಬ್ಬರಿಗೂ ಶಿವನು ಗಣೇಶನ ಶಿರಚ್ಛೇದ ಮಾಡಿದ ಕತೆ ಗೊತ್ತಿರಬಹುದು. ಗಣೇಶನ ನಡವಳಿಕೆಯಿಂದ ಕೋಪಗೊಂಡ ಶಿವನು ಗಣೇಶನ ಶಿರಚ್ಛೇದ ಮಾಡುತ್ತಾನೆ. ನಂತರ ಪಾರ್ವತಿಯ ಗೋಳಾಟ ಕಂಡು ಶಿವನು ತನ್ನ ಸೈನ್ಯಕ್ಕೆ ಉತ್ತರ ದಿಕ್ಕಿಗೆ ಮಲಗಿರುವ ಯಾವುದಾದರೂ ಪ್ರಾಣಿಯ ಶಿರವನ್ನು ಕಡಿದು ತರುವಂತೆ ಆಜ್ಞೆ ಮಾಡುತ್ತಾನೆ. ಇದರಂತೆ ಶಿವನ ಸೈನ್ಯವು ಆನೆಯ ತಲೆಯನ್ನು ಕಡಿದು ತಂದಾಗ ಗಣೇಶನಿಗೆ ಆನೆಯ ತಲೆಯನ್ನೇ ಇಡಲಾಗುತ್ತದೆ. ನಂತರ ಶಿವನು ಯಾವುದೇ ಕೆಲಸ ಮಾಡುವ ಮುಂಚೆ ಮೊದಲ ಪೂಜೆ ಗಣೇಶನಿಗೆ ಸಲ್ಲಬೇಕೆಂಬ ವರವನ್ನು ನೀಡುತ್ತಾನೆ. ಇದೇ ಕಾರಣಕ್ಕೆ ಇಂದಿಗೂ ಜನ ಮೊದಲ ಪೂಜೆಯನ್ನು ವಿಘ್ನೇಶ್ವರನಿಗೆ ಅರ್ಪಿಸೋದು. ಮಕ್ಕಳು ಹಾಗೂ ಕುಟುಂಬಕ್ಕೆ ಒಳ್ಳೆಯದಾಗುತ್ತದೆ. ಸಂಕಟಹರ ಚತುರ್ಥಿ ದಿನದಲ್ಲಿ ಮಹಾಗುರು ಅಗಸ್ತ್ಯನನ್ನು ಇಲ್ಲಿ ಆದಿ ವಿನಾಯಕನ ಹೆಸರಿನಲ್ಲಿ ಪೂಜಿಸಲಾಗುತ್ತಿದೆ ಎಂದು ಭಕ್ತರ ನಂಬಿಕೆ. ಏಕದಂತನನ್ನು ಭಕ್ತಿಯಿಂದ ಬೇಡಿಕೊಂಡರೆ ಕುಟುಂಬದಲ್ಲಿ ಶಾಂತಿ ನೆಲೆಯಾಗುತ್ತದೆ ಹಾಗೂ ಮಕ್ಕಳ ನೆನಪಿನ ಶಕ್ತಿ ಕೂಡ ಹೆಚ್ಚಾಗುತ್ತದೆಯಂತೆ. ಹೀಗಾಗಿ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರು ಇಲ್ಲಿಗೆ ಬಂದು ವಿನಾಯಕನಿಗೆ ಪೂಜೆ ಸಲ್ಲಿಸಿ ಆತನ ಕೃಪೆಗೆ ಪಾತ್ರರಾಗುತ್ತಾರೆ. ನೀವು ಕೂಡ ಕುಟುಂಬ ಸಮೇತರಾಗಿ ತಮಿಳುನಾಡಿನಲ್ಲಿರುವ ಈ ಮುಕ್ತೀಶ್ವರ ದೇವಾಲಯಕ್ಕೆ ಭೇಟಿ ಕೊಟ್ಟರೆ ನರಮುಖ ಗಣೇಶನ ದರ್ಶನ ಪಡೆಯಬಹುದು. ಈ ಮಾಹಿತಿ ಪ್ರತಿಯೊಬ್ಬರಿಗೂ ಅನುಕೂಲಕರವಾಗಲಿದೆ ಎಂದು ನಾನು ಭಾವಿಸುತ್ತೇನೆ. ನಿಮ್ಮ ಸ್ನೇಹಿತರೊಂದಿಗೆ ಈ ವಿಡಿಯೋವನ್ನು ಹಂಚಿಕೊಳ್ಳಿ, ಹಾಗೆ ವಿಡಿಯೋಗೊಂದು ಲೈಕ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಇದೇ ಥರ ಆಸಕ್ತಿಕರ ಸಂಗತಿಗಳೊಂದಿಗೆ ಸದಾ ನಿಮ್ಮೊಂದಿಗೆ. ಎಲ್ಲರಿಗೂ ಶುಭವಾಗಲಿ. ಧನ್ಯವಾದಗಳು.